ನಮಸ್ಕಾರ ಸ್ನೇಹಿತರೆ, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಇವತ್ತು ಆಲ್ಮೋಸ್ಟ್ ಆಲ್ ಎಫ್ಐಆರ್ ದಾಖಲಾಗಲಿದೆ. ಈ ಬೆನ್ನಲ್ಲೇ ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿಕ್ಕೆ ಬಲವಾದ ಕಾರಣ ಬಹಿರಂಗ ಆಗಿದೆ. ಇದು ಒಂದೇ ಒಂದು ಕಾರಣ ಇಟ್ಟುಕೊಂಡು ರಾಜ್ಯಪಾಲರು ಧೈರ್ಯದಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯಪಾಲರ ಬಳಿ ಯಾವ ಸ್ಫೋಟಕ ದಾಖಲೆ ಇದೆ? ಸಹಜವಾಗಿ ಈಗ ಸಿದ್ದರಾಮಯ್ಯನವರು ಹೈಕೋರ್ಟಿಗೆ ಬೇಕಾದ್ರೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ತಾರೆ, ನನ್ನ ವಿರುದ್ಧದ ಈ ಪ್ರಕರಣನ ವಜಾಗೊಳಿಸಿ ಅಂತ. ಆದರೆ ರಾಜ್ಯಪಾಲರಿಗೆ ಪ್ರೈಮಾಫಸಿ ಸಾಬೀತು ಮಾಡಬಹುದು ಅಂತ ಅನಿಸಿದ್ದಾದ್ರೂ ಯಾಕೆ? ಸಹಜವಾಗಿ ದಾಖಲೆ ಇಲ್ಲದೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ನಾನು ಮಾತಾಡ್ತಾ ಇರೋದು ಅದೇ ದಾಖಲೆಯ ಬಗ್ಗೆ. ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಮಾಡ್ತಕ್ಕಂತಹ ಕಾಂಗ್ರೆಸ್ನ ವಕೀಲರಾಗಿರುವ ಅಭಿಷೇಕ್ ಮನೋಜ್ ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ರವರು ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಸಿದ್ದರಾಮಯ್ಯನವರಿಗೆ ಕಾನೂನಿನ ಹೋರಾಟದಲ್ಲಿ ಸಪೋರ್ಟ್ ಮಾಡೋದಿಕ್ಕೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿರೋದ್ರಿಂದ ರಾಜ್ಯಪಾಲರು ಮೂರು ಜನ ದೂರುದಾರರನ್ನು ರಾಜಭವನಕ್ಕೆ ಆಹ್ವಾನಿಸಿ, ನಾನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇನೆ, ಈ ಕಾಪಿನ ತೆಗೆದುಕೊಂಡು ಹೋಗಿ ಅಂತೇಳಿ ಅನುಮತಿ ಕಾಪಿನ ಮೂರು ಜನ ದೂರುದಾರರಿಗೆ ಕೊಟ್ಟಿದ್ದಾರೆ. ಈಗ ಅದನ್ನ ತಗೊಂಡು ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ ಅಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲು ಮಾಡೋದಕ್ಕೆ ಅನುಮತಿ ಕೊಡಿ ಅಂತ ಮನವಿ ಸಲ್ಲಿಸ್ತಾರೆ. ಹೆಚ್ಚು ಕಡಿಮೆ ಇವತ್ತು ಎಫ್ಐಆರ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬೀಳುತ್ತೆ. ಈಗ ಈ ಕೇಸನ್ನ ಸಿಬಿಐಗೆ ಕೊಡಿಸ್ಬೇಕು ಅಂತೇಳಿ ಟಿಜೆ ಅಬ್ರಾಮ್ ಅವರು, ಸ್ನೇಹಮಯಿ ಕೃಷ್ಣ ಅವರು ಮತ್ತು ಪ್ರದೀಪ್ ಅವರು ಪ್ರಯತ್ನ ಮಾಡ್ತಾ ಇರೋದು ಗ್ಯಾರಂಟಿ. ಆದ್ರೆ ಅದು ಸಿಬಿಐಗೆ ಹೋಗುತ್ತಾ ಅಥವಾ ಲೋಕಾಯುಕ್ತಕ್ಕೆ ವಹಿಸುತ್ತಾ? ಈ ಎರಡೂ ಬೇಡ, ಸ್ವತಂತ್ರ ತನಿಖಾ ಸಂಸ್ಥೆಯಿಂದ ತನಿಖೆ ಮಾಡೋಣ ಅನ್ನುವ ನಿರ್ಧಾರಕ್ಕೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಬರುತ್ತಾ? ಅದು ಇವತ್ತು ಇಲ್ಲ ನಾಳೆ ಗೊತ್ತಾಗತ್ತೆ. ಸಹಜವಾಗಿ ಮೂರು ಜನ ದೂರುದಾರರು ದೂರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧನೇ ಇರೋದ್ರಿಂದ ಅವರೇ ಸಿಎಂ ಆಗಿದ್ದುಕೊಂಡು ಅವರದ್ದೇ ಅಡಿ ಬರತಕ್ಕಂತಹ ಲೋಕಾಯುಕ್ತ ಅಥವಾ ಸಿಐಡಿ ಅವರು ಇಲ್ಲಿ ತನಿಖೆ ಮಾಡಿದ್ರೆ ತನಿಖೆ ನಿಷ್ಪಕ್ಷಪಾತವಾಗಿರಲ್ಲ. ಹಾಗಾಗಿ ಇದನ್ನ ಸಿಬಿಐಗೆ ವಹಿಸಬೇಕು ಅಥವಾ ಸ್ವತಂತ್ರ ಏಜೆನ್ಸಿಗೆ ವಹಿಸಬೇಕು ಅನ್ನೋ ಡಿಮ್ಯಾಂಡ್ ಇಡೋದಂತೂ ಸಹಜ. ಆ ಕಡೆ ಸಿದ್ದು ಪರ ವಕೀಲರು ಸಹ ಇದು ದ್ವೇಷ ರಾಜಕಾರಣದಿಂದ ದಾಖಲಾಗಿರ್ತಕ್ಕಂಥ ದೂರು ಅಂತ ವಾದ ಮಾಡೋದಕ್ಕೆ, ಅಷ್ಟೇ ಅಲ್ಲದೆ ಅವರು ಮೆನ್ಷನ್ ಮಾಡೋದಕ್ಕೆ ಹೊರಟಿರೋ ಪಾಯಿಂಟ್ ಏನಪ್ಪಾ ಅಂದ್ರೆ, ರಾಜ್ಯಪಾಲರಿಗೆ ದೂರು ಕೊಟ್ಟಿರೋರು ಖಾಸಗಿ ವ್ಯಕ್ತಿಗಳು. ಆದರೆ ನಿಯಮ ಏನ್ ಹೇಳುತ್ತೆ? ರಾಜ್ಯಪಾಲರಿಗೆ ದೂರು ಕೊಡಬೇಕಾಗಿರೋದು ಸರ್ಕಾರಿ ಪೊಲೀಸ್ ಅಧಿಕಾರಿಯಾಗಿರ್ಬೇಕು. ಆದ್ರೆ ಆ ನಿಯಮನ ಇಲ್ಲಿ ಪಾಲನೆ ಮಾಡಲಾಗಿಲ್ಲ. ಹಾಗಾಗಿ ದೂರನ್ನ ಸಾರಾಸಗಟಾಗಿ ತಿರಸ್ಕರಿಸಬೇಕು ಅನ್ನೋ ಮನವಿನ ಕೋರ್ಟ್ ಮುಂದೆ ಕಾಂಗ್ರೆಸ್ ಪರ ವಕೀಲರು ಮಾಡಲಿದ್ದಾರೆ. ಹಾಗಾಗಿ ಈಗ ಸುಪ್ರೀಂ ಕೋರ್ಟ್ ನ ವಕೀಲರಾಗಿರುವ ಅಭಿಷೇಕ್ ಮನೋಜ್ ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ಅಂತಹ ದಿಗ್ಗಜ ಲಾಯರ್ಗಳನ್ನ ಹೈಕಮಾಂಡ್ ಕರ್ನಾಟಕಕ್ಕೆ ಕಳಿಸಿದೆ ಸಿದ್ದರಾಮಯ್ಯ ಕೇಸ್ನಲ್ಲಿ ಹೋರಾಟ ಮಾಡೋದಿಕ್ಕೆ. ಈ ಮತ್ತೆ ಇನ್ನೂ ಒಂದು ಹೈಕಮಾಂಡ್ ಆದೇಶ ಕೊಟ್ಟಿದೆ ರಾಜ್ಯ ಕಾಂಗ್ರೆಸ್ಗೆ, ಬಿಜೆಪಿಗರ ಅಕ್ರಮ ಅಥವಾ ಭ್ರಷ್ಟಾಚಾರದ ಪ್ರಕರಣಗಳೇನಾದ್ರೂ ಇದ್ರೆ ಅದನ್ನ ಹೊರಗಡೆ ತೆಗೀರಿ, ಒಂದು ರಿಪೋರ್ಟ್ ರೆಡಿ ಮಾಡಿ. ಹೇಗೂ ಈಗ ಮಾಜಿ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧ ಫೋಕ್ಸೋ ಪ್ರಕರಣ ದಾಖಲಾಗಿದೆ, ಅದನ್ನು ಚುರುಕುಗೊಳಿಸಿ ಅನ್ನೋ ಆದೇಶನ ಹೈಕಮಾಂಡ್ ನಿಂದ ಕೊಡಲಾಗಿದೆ. ಇನ್ನು ಜಂತಕಲ್ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರನ್ನು ಟಾರ್ಗೆಟ್ ಮಾಡೋದಕ್ಕೆ ಹೈಕಮಾಂಡ್ ಆದೇಶ ಕೊಟ್ಟಿದೆ. ಜೊಲ್ಲೆ ಪ್ರಕರಣ, ಜನಾರ್ದನ್ ರೆಡ್ಡಿ ಅವರದ್ದು ಮತ್ತು ಮುರುಗೇಶ್ ನಿರಾಣಿ ಅವರ ವಿರುದ್ಧ ಸಹ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಲಾಗಿದ್ರು ಸಹ ರಾಜ್ಯಪಾಲರು ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಅನ್ನೋದನ್ನ ಇಟ್ಕೊಂಡು ಹೋರಾಟ ಮಾಡಿ ಅನ್ನುವ ಆದೇಶ ಸಹ ಈಗ ಹೈಕಮಾಂಡ್ ನಿಂದ ರಾಜ್ಯ ಕಾಂಗ್ರೆಸ್ ಘಟಕಕ್ಕೆ ಬಂದಿದೆ. ಒಟ್ಟಾರೆ ಈ ಕಾಂಗ್ರೆಸ್ನವರು ಬಿಜೆಪಿಯ ವಿರುದ್ಧ, ಮೈತ್ರಿಯ ವಿರುದ್ಧ ಹೋರಾಟ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವರಿಗೆ ಈಗ ಎದುರಾಗಿರೋ ಸಂಕಷ್ಟ ಯಾವುದು ಅಂದ್ರೆ ಇದೇ ಒಂದೇ ಒಂದು ದಾಖಲೆಯಲ್ಲಿ ಅವರು ಮಾಡಿರ್ತಕ್ಕಂಥ ಮಿಸ್ಟೇಕು. 2013ರಲ್ಲಿ ಚುನಾವಣಾ ಅಫಿಡವಿಟ್ ನಲ್ಲಿ ಈ 3 ಎಕರೆ 16 ಗುಂಟೆ ಜಾಗದ ಜಮೀನಿನ ವಿಷಯನ ಪ್ರಸ್ತಾಪನೆ ಮಾಡಿಲ್ಲ. ಇದನ್ ಯಾಕೆ ಮುಚ್ಚಿಟ್ರು ಸಿದ್ದರಾಮಯ್ಯನವರು ಅನ್ನುವ ಕ್ವಶನ್ ಮಾರ್ಕ್ ಈಗ ಬರೋದು ಸಹಜ. ಇದು ನೆಗೆಟಿವ್ ಆಗ್ತಕ್ಕಂತ ಎಲ್ಲ ಸಾಧ್ಯತೆಗಳು ಇದೆ. ಸಿದ್ದರಾಮಯ್ಯನವರು ಇದಕ್ಕೆ ಸಮಜಾಯಿಷಿ ಸಹ ಕೊಟ್ಟಿದ್ದಾರೆ, ಕಣ್ತಪ್ಪಿನಿಂದ ಅದು ಆಡ್ ಆಗಿಲ್ಲ ಅಂತ. ಆದ್ರೆ ಇದನ್ನ ಕೋರ್ಟ್ ಮಾನ್ಯ ಮಾಡುತ್ತಾ? ಮೇಲ್ನೋಟಕ್ಕೆ ಇದಕ್ಕೆ ಉತ್ತರ ಇಲ್ಲ. ಕೋರ್ಟ್ ಇಂತಹ ಸಮಜಾಯಿಷಿನ ಕೇಳಲ್ಲ. ಇದೇ ಒಂದೇ ಒಂದು ಪ್ರಮುಖ ಕಾರಣ ಇಟ್ಕೊಂಡು ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಈಗ ವಿಶ್ಲೇಷಕರು, ರಾಜಕೀಯ ಪಂಡಿತರು, ಕಾನೂನು ಪಂಡಿತರು ಸಹ ಈ ಒಂದು ಪಾಯಿಂಟ್ ನ ಮುಂದಿಟ್ಟು ಹೇಳ್ತಾ ಇದ್ದಾರೆ, ಇದು ಸಿದ್ದರಾಮಯ್ಯನವರಿಗೆ ಸಂಕಷ್ಟ ತಂದ್ರು ಯಾವುದೇ ಆಶ್ಚರ್ಯ ಇಲ್ಲ. ಅಂದ್ರೆ 2013ರ ಚುನಾವಣಾ ಅಫಿಡವಿಟ್ ನಲ್ಲಿ 3 ಎಕರೆ 16 ಗುಂಟೆ ಜಮೀನಿನ ವಿಷಯನ ಮುಚ್ಚಿಟ್ಟಿರ್ತಕ್ಕಂಥದ್ದು. ಇದು ಒಂದು ವೇಳೆ ಸಾಬೀತಾಗಿದ್ದೇ ಆದರೆ ಆಯ್ಕೆಯನ್ನೇ ರಿಜೆಕ್ಟ್ ಮಾಡುವ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ಇದು ಒಂದೇ ಅಲ್ಲ, ರಾಜ್ಯಪಾಲರು ಸ್ಪಷ್ಟವಾಗಿ ಕಾರಣಗಳನ್ನು ಸಹ ಕೊಟ್ಟಿದ್ದಾರೆ. ನಾನ್ ಯಾಕೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇನೆ ಅಂತ. ನಾನು ದೂರುದಾರರು ನೀಡಿರ್ತಕ್ಕಂಥ ಎಲ್ಲ 29 ದಾಖಲೆಗಳನ್ನು ಸಹ ಪರಿಶೀಲನೆ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ಜುಲೈ 26ರಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಶೋಕಾಸ್ ನೋಟಿಸ್ ಅನ್ನು ಕೊಟ್ಟು ನಿಮ್ಮ ವಿರುದ್ಧ ತನಿಖೆ ಯಾಕೆ ಮಾಡಬಾರದು, ಉತ್ತರ ಕೊಡಿ ಅಂತ ಸಹ ಕೇಳಿದ್ದೇನೆ. ನೋಟಿಸ್ಗೆ ಸಂಪುಟದ ಉತ್ತರ ಸಹ ನನಗೆ ಬಂದಿದೆ. ಆದ್ರೆ ಇಲ್ಲಿ ಆರೋಪ ಇರೋದು ಖುದ್ದು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವೇ. ಪರಿಸ್ಥಿತಿ ಈಗಿರುವಾಗ ಅವರದ್ದೇ ಸಂಪುಟ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ ವಸ್ತುನಿಷ್ಠವಾಗಿರಲು ಹೇಗೆ ಸಾಧ್ಯ? ನಿಷ್ಪಕ್ಷಪಾತವಾಗಿರಲು ಹೇಗೆ ಸಾಧ್ಯ? ತಟಸ್ಥವಾಗಿರಲು ಹೇಗೆ ಸಾಧ್ಯ? ಒಂದು ವೇಳೆ ಅವರ ನೇತೃತ್ವದಲ್ಲಿ ತನಿಖೆ ನಡೆಸೋದಾದ್ರೂ ಅದು ವಸ್ತುನಿಷ್ಠವಾಗಿರಲು, ನಿಷ್ಪಕ್ಷಪಾತವಾಗಿರಲು ಹೇಗೆ ಸಾಧ್ಯ ಅನ್ನೋ ಎಲ್ಲ ಕಾರಣಗಳನ್ನು ಸಹ ರಾಜ್ಯಪಾಲರು ತಾವ್ಯಾಕೆ ತನಿಖೆಗೆ ಕೊಟ್ಟಿದ್ದೇನೆ ಅನ್ನೋದಕ್ಕೆ ಕೊಡ್ತಾ ಇದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇರೋದು ಇಲ್ಲಿ ಮೇಲ್ನೋಟಕ್ಕೆ ಅಪರಾಧ ಎಸಗಿರುವುದು ಮನವರಿಕೆಯಾಗಿದೆ ನನಗೆ. ಹಾಗಾಗಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1988ರ ಸೆಕ್ಷನ್ 17A ಅನ್ವಯ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023ರ ಅನ್ವಯ ಅನುಮತಿ ಕೊಟ್ಟಿರುತ್ತೇನೆ ಅಂತ ಸಹ ರಾಜ್ಯಪಾಲರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನ್ ಯಾಕೆ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ ಅನ್ನೋದಕ್ಕೆ ರಾಜ್ಯಪಾಲರು ಈ ಹಿಂದೆ ಸುಪ್ರೀಂ ಕೋರ್ಟೆ ಕೊಟ್ಟಂತಹ ತೀರ್ಪನ್ನೇ ಉಲ್ಲೇಖ ಮಾಡಿ ಹೇಳಿದ್ದಾರೆ. 2004ರ ಮಧ್ಯಪ್ರದೇಶ ಸರ್ಕಾರ ವರ್ಸಸ್ ವಿಶೇಷ ಪೊಲೀಸ್ ಘಟಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪನ್ನು ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತಾಗ, ಇಂಥ ಪ್ರಕರಣಗಳಲ್ಲಿ ದಾಖಲೆ ಲಭ್ಯವಿದ್ದಾಗಲೂ ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರ ಬಳಸದಿದ್ದರೆ ಸರಿ ಇರೋದಿಲ್ಲ. ಅಧಿಕಾರದಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಮೇಲ್ನೋಟಕ್ಕೆ ಸಾಕ್ಷ್ಯಾಧಾರಗಳು ಲಭ್ಯ ಇದ್ದಾಗ್ಲೂ ಸಹ ತನಿಖೆಗೆ ರಾಜ್ಯಪಾಲರು ಅನುಮತಿ ನೀಡದೆ ಹೋದರೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಬರುತ್ತೆ. ಹಾಗಾಗಿ ರಾಜ್ಯಪಾಲರು ಪ್ರೈಮಾ ಫೆಸಿ ಕಂಡು ಬಂದಲ್ಲಿ, ತಪ್ಪಾಗಿದೆ ಇಲ್ಲಿ, ಭ್ರಷ್ಟಾಚಾರ ಆಗಿದೆ ಇಲ್ಲಿ ಅಂತ ಅನಿಸಿದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಈ ಹಿಂದೆ ಹೇಳಿರೋದನ್ನೇ ರಾಜ್ಯಪಾಲರು ಉಲ್ಲೇಖ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಸ್ನೇಹಿತರೆ, ಈಗ ಪ್ರತಿಪಕ್ಷ ಆಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ಗೆ ಬೇಕಾಗಿರೋದಾದ್ರೂ ಏನು? ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲು ಮಾಡಬೇಕು ಅಷ್ಟೇ. ಆ ಕೇಸು ಲಾಜಿಕಲ್ ಎಂಡಿಗೆ ಹೋಗುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಅವರ ಒನ್ ಪಾಯಿಂಟ್ ಅಜೆಂಡಾ ಸಿದ್ದು ಸರ್ಕಾರನ ಶೇಕ್ ಮಾಡಬೇಕು. ಅದಕ್ಕೆ ಪ್ರಥಮ ಮೆಟ್ಟಿಲು ಸಿದ್ದು ವಿರುದ್ಧ ಎಫ್ಐಆರ್ ದಾಖಲು ಮಾಡೋದು. ಆಗ ನೈತಿಕತೆಯ ಪ್ರಶ್ನೆ ಬರುತ್ತೆ. ಹೈಕಮಾಂಡ್ ಸಹ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಬಹುದು. ಇಷ್ಟು ಮಾಡೋದ್ರಲ್ಲಿ ಏನಾದ್ರೂ ಬಿಜೆಪಿ ಮತ್ತು ಜೆಡಿಎಸ್ನವರು ಸಕ್ಸಸ್ ಆದರೆ ಅವರ ಪಾದಯಾತ್ರೆ ಸಕ್ಸಸ್ ಕೊಟ್ಟಂತೆಯೇ ಸರಿ. ಈಗಾಗಲೇ ಸಿದ್ದರಾಮಯ್ಯ ಅವರ ವಿರುದ್ಧ ದೂರು ಕೊಟ್ಟಿರ್ತಕ್ಕಂಥ ದೂರುದಾರರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೇವಿಯಟ್ ಸಹ ಹಾಕಿದ್ದಾರೆ. ಸಿದ್ದರಾಮಯ್ಯನವರು ಏನಾದ್ರೂ ಕೋರ್ಟ್ಗೆ ಬಂದ್ರೆ ಕೇವಲ ಒನ್ ಸೈಡೆಡ್ ವಾದವನ್ನು ಆಲಿಸಬೇಡಿ, ಅದಕ್ಕೆ ನಾವು ಸಹ ವಾದವನ್ನು ಮಂಡನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋ ಮನವಿನ ಕೇವಿಯಟ್ ಮೂಲಕ ದೂರುದಾರರು ಸಲ್ಲಿಸಿದ್ದಾರೆ. ಇದು ಸಹ ಸಿದ್ದೂರಿಗೆ ರಿಲೀಫ್ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಒಂದರ್ಥದಲ್ಲಿ ಸಿದ್ದರಾಮಯ್ಯನವರು ಈಗ ಚಕ್ರವ್ಯೂಹದಲ್ಲಿ ಸಿಲುಕಿ ಒದ್ದಾಡ್ತಾ ಇರೋದಂತೂ ಸ್ಪಷ್ಟ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.